ನಮಸ್ಕಾರ ವೀಕ್ಷಕ ಬಂಧುಗಳೇ, A V K life ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಚಾನಲ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಸಿಗಲು ಬೆಲ್ ಐಕಾನ್ನ ಒತ್ತಿ.
ನಮಸ್ಕಾರ ಸ್ನೇಹಿತರೆ, welcome to A V K life channel. ನಾನು ನಿಮ್ಮ ಶ್ರದ್ಧಾ ಕುಲಕರ್ಣಿ. ಬಂಧುಗಳೇ, ನಾವು ಇಂದಿನ ಈ ವ್ಲಾಗ್ನಲ್ಲಿ ನಿಮಗೆ ಕನ್ನಡ ವ್ಯಾಕರಣದ ಮಹತ್ವದ ಅಂಶವಾದ ಸಂಧಿಗಳು ಬಗ್ಗೆ ತಿಳಿಸಿಕೊಡ್ತಾ ಇದ್ದೀವಿ. ಮೊದಲಿಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರೋ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇನ್ನು ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಸಿಗಲು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಬಂಧುಗಳೇ, ಈಗಾಗಲೇ ನೋಡಿರುವಂತಹ ಎರಡು ಸಂಚಿಕೆಗಳಲ್ಲಿ ನಾವು ಸ್ವರಗಳು ಹಾಗೂ ವ್ಯಂಜನಗಳು ಬಗ್ಗೆ ತಿಳಿಸಿಕೊಟ್ಟಿದ್ದೀವಿ. ನೀವಿನ್ನೂ ಆ ವಿಡಿಯೋ ನೋಡಿಲ್ವಾ? ಹಾಗಿದ್ದರೆ ಡಿಸ್ಕ್ರಿಪ್ಷನ್ನಲ್ಲಿ ಅವುಗಳ ಲಿಂಕನ್ನು ಹಾಕಿದ್ದೇನೆ, ಒಮ್ಮೆ ಹೋಗಿ ಭೇಟಿ ಕೊಡಿ. ನೀವು ಅವುಗಳನ್ನು ನೋಡಿದ್ದೇ ಆದರೆ ಬನ್ನಿ ಮುಂದಿನ ಭಾಗವಾದ ಸಂಧಿಗಳು ಬಗ್ಗೆ ತಿಳಿದುಕೊಳ್ಳೋಣ. ಬಂಧುಗಳೇ, ಇದು ಪ್ರಾಥಮಿಕ ಹಾಗೂ ಪ್ರೌಢ ವಿದ್ಯಾರ್ಥಿಗಳಿಗೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡುವವರಿಗೆ ಬಹಳ ಉಪಯುಕ್ತವಾಗಿದೆ. ನೀವು ಅವುಗಳ ಬಗ್ಗೆ ಉದಾಹರಣೆ ಸಮೇತವಾಗಿ ಇಲ್ಲಿ ತಿಳಿದುಕೊಳ್ಳಬಹುದಾಗಿದೆ. ಹಾಗಿದ್ದರೆ ಇನ್ನಷ್ಟು ಕಲಿಯೋಣ, ಇನ್ನಷ್ಟು ಸರಳವಾಗಿ ತಿಳಿದುಕೊಳ್ಳೋಣ ಬನ್ನಿ. ಮೊದಲಿಗೆ ಸಂಧಿ ಎಂದರೇನು? ಬಂಧುಗಳೇ, ಎರಡು ವರ್ಣಗಳು ಕಾಲ ವಿಳಂಬವಿಲ್ಲದಂತೆ ಹಾಗೂ ಅರ್ಥ ಕೆಡದಂತೆ ಸೇರುವುದೇ ಸಂಧಿಯಾಗಿದೆ. ಬಂಧುಗಳೇ, ಸಂಧಿಯಾಗುವಾಗ ಕೆಲವು ವ್ಯತ್ಯಾಸಗಳು ಆ ಸಂಧಿಸಿದ ಅಕ್ಷರಗಳಲ್ಲಿ ಉಂಟಾಗುತ್ತವೆ. ಈ ವ್ಯತ್ಯಾಸವನ್ನು ನಾವು ಸಂಧಿಕ್ರಿಯೆ ಅಥವಾ ಸಂಧಿ ಕಾರ್ಯಗಳು ಎನ್ನುತ್ತೇವೆ. ಸ್ನೇಹಿತರೆ, ನಾವು ಈ ರೀತಿಯಾದ ಸಂಧಿ ಕಾರ್ಯ ನಡೆಸುವಾಗ ವಿಶೇಷ ಸೂಚನೆ ಏನೆಂದರೆ, ಈ ರೀತಿಯ ಪದಗಳು ಒಟ್ಟು ಸೇರುವಾಗ ಮೂಲ ಪದಗಳ ಅರ್ಥಕ್ಕೆ ಯಾವ ಲೋಪವೂ ಬರಬಾರದು. ಅಂತಹ ಅರ್ಥಕ್ಕೆ ಲೋಪ ಬರುವುದಾದಲ್ಲಿ ಹಾಗೆ ಸಂಧಿ ಮಾಡಬಾರದೆಂಬ ನಿಯಮವಿದೆ. ಅಂದರೆ ನಾವು ಯಾವ ಅಕ್ಷರಗಳ ಮಧ್ಯೆ ಸಂಧಿ ಕಾರ್ಯ ನಡೆಸುತ್ತಿರುತ್ತೇವೆಯೋ ಅವುಗಳ ಅರ್ಥಕ್ಕೆ ಲೋಪ ಬಾರಬಾರದು ಎನ್ನುವುದು ನಿಯಮ. ಮುಂದಿನದಾಗಿ ನಾವು ತಿಳಿದುಕೊಳ್ಳುವುದು ಸಂಧಿಗಳ ವಿಂಗಡಣೆ ಹೇಗಿದೆ ನೋಡೋಣ. ಭಾಷೆಯ ಅನುಸಾರವಾಗಿ ಈ ಸಂಧಿಗಳಲ್ಲಿ ಎರಡು ಭಾಗಗಳಿವೆ, ಕನ್ನಡ ಸಂಧಿ ಹಾಗೂ ಸಂಸ್ಕೃತ ಸಂಧಿ. ಮೊದಲನೆಯದಾಗಿ ಕನ್ನಡ ಸಂಧಿ ಎಂದರೆ ಕನ್ನಡ ಪದಗಳು ಸೇರಿ ಆಗುವ ಸಂಧಿಗೆ ಕನ್ನಡ ಸಂಧಿ ಎನ್ನುವರು. ಮತ್ತು ಸಂಸ್ಕೃತ ಸಂಧಿ ಕೇವಲ ಸಂಸ್ಕೃತ ಪದಗಳು ಸೇರಿ ಸಂಧಿಯಾದರೆ ಸಂಸ್ಕೃತ ಸಂಧಿ ಎನ್ನುವರು. ಬಂಧುಗಳೇ, ಈ ಕನ್ನಡ ಸಂಧಿಯಲ್ಲಿ ಎರಡು ವಿಭಾಗಗಳಾಗಿ ಹಾಗೂ ಅವುಗಳಲ್ಲಿ ಮತ್ತೆ ಮೂರು ವಿಭಾಗಗಳಾಗಿ ವಿಂಗಡಣೆಯಾಗಿವೆ. ಬಂಧುಗಳೇ, ನಾವು ಈ ಸಂಚಿಕೆಯಲ್ಲಿ ಕನ್ನಡ ಸಂಧಿಯ ವಿಭಾಗಗಳು ಹಾಗೂ ಅದರಲ್ಲಿನ ವಿಧಗಳು, ಅವುಗಳ ಅರ್ಥ ಏನು ಅಂಶಗಳ ಬಗ್ಗೆ ತಿಳಿಸಿಕೊಡ್ತಾ ಇದ್ದೀವಿ. ಬನ್ನಿ, ಮೊದಲನೇದಾಗಿ ಈಗಾಗಲೇ ಹೇಳಿರುವಂತೆ ಕನ್ನಡ ಸಂಧಿಗಳನ್ನು ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ: ಸ್ವರ ಸಂಧಿಗಳು ಹಾಗೂ ವ್ಯಂಜನ ಸಂಧಿಗಳು. ಸ್ವರ ಸಂಧಿ ಎಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾದರೆ ಸ್ವರ ಸಂಧಿ ಎನ್ನುವರು. ಈ ಸ್ವರ ಸಂಧಿಗಳಲ್ಲಿ ಲೋಪಸಂಧಿ ಹಾಗೂ ಆಗಮ ಸಂಧಿ ಎನ್ನುವ ಎರಡು ವಿಂಗಡಣೆಯಾಗಿವೆ. ಬಂಧುಗಳೇ, ಲೋಪಸಂಧಿ ಹೆಸರು ಹೇಳುವಂತೆ ಲೋಪ ಅಂದರೆ ಕಳೆದು ಹೋಗುವುದು. ಬಂಧುಗಳೇ, ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದದ ಕೊನೆಯ ಅಕ್ಷರ ಲೋಪವಾಗುವುದನ್ನು ಲೋಪಸಂಧಿ ಎನ್ನುವರು. ಬಂಧುಗಳೇ, ಈ ಸಂಧಿಯಲ್ಲಿ ಉತ್ತರ ಪದದ ಮೊದಲ ಸ್ವರಕ್ಕೆ ಮಹತ್ವವಿರುತ್ತದೆ. ಇವುಗಳನ್ನು ಉದಾಹರಣೆ ಮೂಲಕ ನಿಮಗೆ ತಿಳಿಸೋದಾದರೆ ನೋಡಿ, ಪೂರ್ವ ಪದ ಅಲ್ಲಿ, ಉತ್ತರ ಪದ ಅಲ್ಲಿ, ಅಲ್ಲಿ ಅಧಿಕ್ ಅಲ್ಲಿ, ಅಲ್ಲಲ್ಲಿ ಆಗುತ್ತೆ. ಬಂಧುಗಳೇ, ಪೂರ್ವ ಪದದ ಅಲ್ಲಿ ಇದರಲ್ಲಿ ಈ ಸ್ವರ ಇದೆ, ಉತ್ತರ ಪದದ ಅಲ್ಲಿ ಇದರಲ್ಲಿ ನಾನು ಈಗಾಗಲೇ ಹೇಳಿರುವಂತೆ ಮೊದಲ ಸ್ವರಕ್ಕೆ ಮಹತ್ವವಿರುತ್ತದೆ, ಇದರಲ್ಲಿ ಅ ಸ್ವರವಿದೆ. ಇದೆರಡು ಸಂಧಿಕ್ರಿಯೆ ನಡೆದಾಗ ನಮಗೆ ಬರುವ ಪದವೇ ಅಲ್ಲಲ್ಲಿ. ಇದರಲ್ಲಿ ಪೂರ್ವ ಪದದ ಈ ಸ್ವರವು ಲೋಪವಾಗಿರುವುದನ್ನು ನಾವು ನೋಡ್ತಾ ಇದ್ದೇವೆ. ಇನ್ನೊಂದು ಉದಾಹರಣೆಯ ಮೂಲಕ ಹೇಳುವುದಾದರೆ ನೂರು ಅಧಿಕ್ ಆರು, ನೂರು ಪೂರ್ವ ಪದದ ನೂರು ಇದರಲ್ಲಿ ಉ ಸ್ವರವಿದ್ದು, ಉತ್ತರ ಪದದ ಆರು ಇದರಲ್ಲಿ ಆ ಸ್ವರವಿದ್ದು, ಈ ಎರಡುಗಳ ನಡುವೆ ಸಂಧಿ ಕಾರ್ಯ ನಡೆದಾಗ ನೂರಾರು ಬರುತ್ತದೆ. ನೂರಾರು ಇದರಲ್ಲಿ ಉ ಎನ್ನುವ ಸ್ವರ ಲೋಪವಾಗುತ್ತದೆ. ಸ್ನೇಹಿತರೆ, ಸ್ವರ ಸಂಧಿಗಳ ವಿಭಾಗದ ಎರಡನೆಯ ಸಂಧಿ ಆಗಮ ಸಂಧಿ. ಆಗಮ ಸಂಧಿ ಎಂದರೆ ಸಂಧಿ ಕಾರ್ಯ ನಡೆಯುವಾಗ ಯಕಾರ ಅಥವಾ ವಕಾರ ಆಗಮವಾದರೆ ಅವುಗಳನ್ನು ಆಗಮ ಸಂಧಿ ಎನ್ನುವರು. ಇದರಲ್ಲಿ ಎರಡು ವಿಭಾಗವಾಗಿ ನೋಡುವುದಾದರೆ ಯಕಾರಾಗಮ ಹಾಗೂ ವಕಾರಾಗಮ. ಯಕಾರಾಗಮ ಸಂಧಿ ಎಂದರೆ ಸಂಧಿ ಕಾರ್ಯ ನಡೆಯುವಾಗ ಯಕಾರವು ಆಗಮವಾದರೆ ಅದನ್ನು ಯಕಾರಾಗಮ ಎನ್ನುವರು. ಉದಾಹರಣೆಗೆ ತಾಯಿ ಅಧಿಕ್ ಅನ್ನು, ಅದು ತಾಯಿಯನ್ನು ಆಗುತ್ತದೆ. ಪೂರ್ವ ಪದದಲ್ಲಿ ಈ ಸ್ವರವು ಹಾಗೂ ಉತ್ತರ ಪದದಲ್ಲಿ ಅ ಸ್ವರವು, ಇವುಗಳ ಸಂಧಿಕ್ರಿಯೆ ನಡೆದಾಗ ಯಕಾರವು ಆಗಮವಾಗಿ ಬರುತ್ತದೆ. ಇಲ್ಲಿ ತಾಯಿಯನ್ನು ಎಂದು ಆಗುತ್ತದೆ. ಇನ್ನೊಂದು ಉದಾಹರಣೆ ಎಂದರೆ ಮಳೆ ಅಧಿಕ್ ಇಂದ, ಮಳೆ, ಯ ಸ್ವರವು ಪೂರ್ವ ಪದದಲ್ಲಿ ಹಾಗೂ ಈ ಸ್ವರವು ಉತ್ತರ ಪದದಲ್ಲಿ, ಮುಂದೆ ಇದು ಮಳೆಯಿಂದ ಎನ್ನುವ ಪದವಾಗುತ್ತದೆ. ಇದರಲ್ಲಿಯೂ ಯಕಾರವು ಆಗಮವಾಗಿ ಬರುತ್ತದೆ. ಎರಡನೆಯದಾಗಿ ವಕಾರಾಗಮ. ಸ್ನೇಹಿತರೆ, ಸಂಧಿ ಕಾರ್ಯ ನಡೆಯುವಾಗ ವಕಾರ ಆಗಮವಾಗುವುದನ್ನು ವಕಾರಾಗಮ ಸಂಧಿ ಎನ್ನುತ್ತೇವೆ. ಅವುಗಳನ್ನು ಉದಾಹರಣೆ ಮೂಲಕ ನಿಮಗೆ ತಿಳಿಸುವುದಾದರೆ, ಗುರು ಅಧಿಕ್ ಇಂದ, ಪೂರ್ವ ಪದದಲ್ಲಿ ಉ ಸ್ವರವು, ಉತ್ತರ ಪದದಲ್ಲಿ ಈ ಸ್ವರವು, ಮುಂದೆ ಸಂಧಿ ಕಾರ್ಯ ನಡೆದು ಇದು ಗುರುವಿಂದ ಎನ್ನುವ ಪದ ಹೊಮ್ಮುತ್ತದೆ. ಗುರು ಅಧಿಕ್ ಇಂದ ಗುರುವಿಂದ. ಇನ್ನೊಂದು ಉದಾಹರಣೆ, ಮರ ಅಧಿಕ್ ಅನ್ನು ಮರವನ್ನು. ಪೂರ್ವ ಪದದಲ್ಲಿ ಅಸ್ವರವು, ಉತ್ತರ ಪದದಲ್ಲಿ ಅಸ್ವರವು, ಮುಂದೆ ಮರವನ್ನು ಅನ್ನುವುದಾಗಿ ಆಗುತ್ತದೆ. ಬಂಧುಗಳೇ, ಸ್ವರ ಸಂಧಿಗಳಲ್ಲಿರುವಂತಹ ಎರಡು ವಿಧಗಳನ್ನು ನೋಡಿದ್ವಿ. ವ್ಯಂಜನ ಸಂಧಿಗಳು ಎಂದರೆ ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ಸ್ವರ ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದು ಸಂಧಿಯಾದರೆ ವ್ಯಂಜನ ಸಂಧಿ ಎನ್ನುವರು. ಇದರಲ್ಲಿ ಆದೇಶ ಸಂಧಿ. ಆದೇಶ ಸಂಧಿ ಎಂದರೆ ಸಂಧಿ ಕಾರ್ಯ ನಡೆಯುವಾಗ ವ್ಯಂಜನಗಳ ಮೊದಲನೆಯ ಅಕ್ಷರಗಳಾದ ಕ ತ ಪಗಳಿಗೆ ಬದಲಾಗಿ ವ್ಯಂಜನದ ಮೂರನೆಯ ಅಕ್ಷರಗಳಾದ ಗ ದ ಬಗಳು ಆದೇಶವಾಗಿ ಬರುವುದನ್ನು ಆದೇಶ ಸಂಧಿ ಎನ್ನುವರು. ಇವುಗಳನ್ನು ಉದಾಹರಣೆ ಮೂಲಕ ನಿಮಗೆ ತಿಳಿಸಿಕೊಡುವುದಾದರೆ, ಮಳೆ ಅಧಿಕ್ ಕಾಲ, ಪೂರ್ವ ಪದದ ಮಳೆ, ಉತ್ತರ ಪದದ ಕಾಲ, ಇವುಗಳು ಸಂಧಿ ಕಾರ್ಯಕ್ಕೊಳಪಟ್ಟು ಮುಂದೆ ಮಳೆಗಾಲ ಎನ್ನುವ ಪದ ಆಗುತ್ತದೆ. ಇದು ಕಕ್ಕೆ ಬದಲಾಗಿ ಗ ಆದೇಶವಾಗಿ ಬರುವುದಾಗಿದೆ. ಮತ್ತು ಎರಡನೆಯದಾಗಿ ಬೆಟ್ಟ ಅಧಿಕ್ ತಾವರೆ, ಈ ಎರಡುಗಳ ನಡುವೆ ಸಂಧಿಕ್ರಿಯೆ ನಡೆದು ಬೆಟ್ಟದಾವರೆ ಎನ್ನುವ ಪದವು ಬರುತ್ತದೆ. ಇದರಲ್ಲಿ ತಕ್ಕೆ ಬದಲಾಗಿ ದ ಆದೇಶವಾಗಿ ಬರುತ್ತದೆ. ಇನ್ನು ಮೂರನೆಯದು ಹೂ ಪ್ಲಸ್ ಪುಟ್ಟಿ, ಹೂ ಬುಟ್ಟಿ, ಇವುಗಳ ನಡುವೆ ಸಂಧಿ ಕಾರ್ಯ ನಡೆದು ಹೂ ಬುಟ್ಟಿ ಅಂದರೆ ಪಕ್ಕೆ ಬದಲಾಗಿ ಬವು ಆದೇಶವಾಗಿ ಬರುವುದನ್ನು ನಾವು ಇಲ್ಲಿ ನೋಡುತ್ತಿದ್ದೇವೆ. ಸ್ನೇಹಿತರೆ, ಇಂದು ನಾವು ತಿಳಿಸಿಕೊಟ್ಟಿರುವ ಸಂಧಿಗಳು ಎಂಬ ಆಕರ್ಷಕ ವಿಷಯದ ಬಗ್ಗೆ ನಿಮಗೆ ಉಪಯುಕ್ತ ಮಾಹಿತಿ ದೊರೆತಿದೆ ಎಂದು ನಾವು ನಂಬಿದ್ದೇವೆ. ನಾನು ನಿಮ್ಮ ಶ್ರದ್ಧಾ ಕುಲಕರ್ಣಿ. ಇನ್ನೂ ಹೆಚ್ಚಿನ ವ್ಯಾಕರಣದ ವಿಡಿಯೋಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗುತ್ತೇವೆ. ಧನ್ಯವಾದಗಳು.
ಜೈ ಕನ್ನಡಾಂಬೆ.